ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಮಾಣಿಕ್ಯ. ಇವತ್ತು ಲೂಸ್ ಮೋಷನ್ಗೆ ಮೆಂತ್ಯದಿಂದ ಹೇಗೆ ಹೋಮ್ ರೆಮಿಡಿ ಮಾಡ್ಕೋಬೋದಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಬರೋಣ. ನೋಡಿ, ದೊಡ್ಡೋರ್ಗಾದರೆ ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯನ ಮಾಮೂಲಿ ನೀರು ಜೊತೆ ತಗೊಳ್ಳೋದು. ಯಾವ ಥರ ಅಂದರೆ, ಇವಾಗ ನಾವು ಟ್ಯಾಬ್ಲೆಟ್ ನುಂಗ್ತೀವಲ್ವಾ, ಅದೇ ಥರನೇ ಮೆಂತ್ಯನ ಬಾಯಲ್ಲಿ ಇಟ್ಕೊಂಡು ನೀರು ಜೊತೆ ಕುಡಿದ್ರೆ ಸಾಕು. ಬರೀ ಹತ್ತು ನಿಮಿಷಕ್ಕೆಲ್ಲನೂ ಲೂಸ್ ಮೋಷನ್ ಕಮ್ಮಿ ಆಗಿಬಿಡುತ್ತೆ. ಮತ್ತು ಇದನ್ನು ಚಿಕ್ಕ ಮಕ್ಳಿಗೂ ಕೂಡ ಕೊಡ್ಬೋದು. ಯಾವ ಥರ ಅಂದರೆ, ಇವಾಗ ನಾವು ಮೆಂತ್ಯ ಹಂಗೆ ತೊಗೊಂಡ್ವಿ, ಆದರೆ ಚಿಕ್ಕ ಮಕ್ಕಳಿಗೆ ಪೌಡ್ರ್ ಮಾಡಿಕೊಡ್ಬೇಕಾಗತ್ತೆ, ಯಾಕಂದರೆ ಅವ್ರಿಗೆ ನೀಟಾಗಿ ನುಂಗೋಕ್ಕಾಗಲ್ಲ. ಹಾಗಾಗಿ ಮೊದಲಿಗೆ ಏನು ಮಾಡಬೇಕು ಅಂದರೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ತಗೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಅದನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಅವ್ರಿಗೆ ನೀರಲ್ಲಿ ಮಿಕ್ಸ್ ಮಾಡಿ ಕುಡಿಸ್ಬೇಕು ಚಿಕ್ಕ ಮಕ್ಕಳಿಗೆ. ಈ ಥರ ಮಾಡೋದ್ರಿಂದ ಚಿಕ್ಕ ಮಕ್ಳಿಗೂ ಅಷ್ಟೇ ಹತ್ತು ನಿಮಿಷದಲ್ಲೆಲ್ಲನೂ ಲೂಸ್ ಮೋಷನ್ನು ಮತ್ತು ಹೊಟ್ಟೆ ನೋವು ಇದ್ದರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಈ ಹೋಮ್ ರೆಮಿಡಿ ತುಂಬಾ ಯೂಸ್ಫುಲ್ ಆಗಿದೆ. ನಾನು ಹೇಳ್ಕೊಟ್ರೆ ಈ ಹೋಮ್ ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಇದನ್ನು ಐದು ವರ್ಷದ ಮೇಲ್ಪಟ್ಟ ಮಕ್ಳಿಗೆ ಮಾತ್ರ ಕೊಡಬೇಕು. ಐದು ವರ್ಷದ ಒಳಗಡೆ ಇರೋರಿಗೆಲ್ಲ ಇದನ್ನು ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಚಿಕ್ಕ ಮಕ್ಕಳು ಅಂದರೆ ಸೆನ್ಸಿಟಿವ್ ಇರ್ತಾರಲ್ವ, ಅದಕ್ಕೋಸ್ಕರ ಅವರು ಕೊಡೋಕೆ ಹೋಗ್ಬಿಡಿ. ನಾನು ಈ ಹೋಮ್ ರೆಮಿಡಿನ ಹೇಳ್ಕೊಟ್ರೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಧನ್ಯವಾದಗಳು ಫ್ರೆಂಡ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.